ಸೊ ಎಲ್ಲರಿಗೂ ನಮಸ್ಕಾರ. ಹಿಂದಿನ ಏನಪ್ಪಾ ಅಂದ್ರ ಪೇರೆಂಟ್ಸ್ಗಳ school ಬಗ್ಗೆ ಇರುವಂತಹ ಅಭಿಪ್ರಾಯಗಳು ಹೇಳಿದ್ರ. ಅದೇ ತರ ನಮ್ಮ ಉಜ್ವಲ ಮೇಡಮ್ ಅವರ ಕೆಲವೊಂದು ಕಾಯ್ದೆಗಳ ಬಗ್ಗೆ ಹೇಳಿದಾರ. ಅಂದ್ರ Pocso ಕಾಯ್ದೆ ಬಗ್ಗೆ ಹೇಳಿದಾರ. ಅದಾದ್ಮ್ಯಾಗ ಮಕ್ಕಳ ಮೇಲೆ ಆಗುವಂತಹ ಲೈಂಗಿಕ ಅಪರಾಧಗಳ ಬಗ್ಗೆ ಹೇಳ್ಯಾರ. ಎಲ್ಲರೂ ಈ ವಿಷಯಗಳನ್ನ ನಾವು ತಿಳ್ಕೊಬೇಕ. ಮತ್ತ ಅದಕ್ಕೋಸ್ಕರ ನಾವು ಉಜ್ವಲ ಮೇಡಮ್ ಒಳಗ ಧನ್ಯವಾದ ಹೇಳ್ತೀವಿ. ಬರ್ರಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ, ಇವತ್ತು ನಾನು Pocso ಕಾಯ್ದೆಯ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ನೀಡಲು ಬಯಸುತ್ತೇನೆ. Pocso Act, Pocso ಕಾಯ್ದೆಯ ಸಂಕ್ಷಿಪ್ತ ಮಾಹಿತಿ ಈ ರೀತಿ ಇದೆ. Pocso ಕಾಯ್ದೆಯು ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಎರಡ್ ಸಾವಿರದ ಹನ್ನೆರಡು, the Protection of Children from Sexual Offences Act two thousand twelve ಎಂದರ್ಥ. ಇದು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳ ಮತ್ತು ಮಕ್ಕಳ ಅಶ್ಲೀಲತೆ ಎಂದರೆ ಚೈಲ್ಡ್ ಪೋರ್ನೋಗ್ರಫಿ ಅಪರಾಧಗಳಿಂದ ರಕ್ಷಿಸಲು ಭಾರತ ಸರ್ಕಾರ ಜಾರಿಗೆ ತಂದ ಸಮಗ್ರ ಕಾನೂನು. ಈ ಕಾಯ್ದೆಯ ಅಡಿಯಲ್ಲಿ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ವ್ಯಕ್ತಿಯನ್ನು ಮಗು ಎಂದು ಪರಿಗಣಿಸಲಾಗುತ್ತದೆ. ಮಕ್ಕಳ ಹಿತಾಸಕ್ತಿಯನ್ನು ಕಾಪಾಡುವುದು ಮತ್ತು ಅವರಿಗೆ ಲೈಂಗಿಕ ದೌರ್ಜನ್ಯದಿಂದ ರಕ್ಷಣೆ ನೀಡುವುದು ಕಾಯ್ದೆಯ ಮುಖ್ಯ ಉದ್ದೇಶವಾಗಿದೆ. ಈ ಕಾಯ್ದೆಯು ಮಕ್ಕಳು ಮತ್ತು ಆರೋಪಿಗಳಿಬ್ಬರೂ ಲಿಂಗ ತಟಸ್ಥವಾಗಿದೆ, ಎಂದರೆ ಇದಕ್ಕೆ ಗಂಡು ಹೆಣ್ಣು ಎಂಬ ಭೇದವಿಲ್ಲ. ಈ ಕಾಯ್ದೆಯಡಿ ದಾಖಲಾದ ಪ್ರಕರಣಗಳ ತ್ವರಿತ ವಿಚಾರ ವಿಚಾರಣೆಗಾಗಿ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಅವಕಾಶವಿದೆ. ತನಿಖೆ ಮತ್ತು ವಿಚಾರಣೆಯ ಪ್ರತಿಯೊಂದು ಹಂತದಲ್ಲೂ ಮಗುವಿನ ಹಿತಾಸಕ್ತಿ ಮತ್ತು ಆರಾಮಕ್ಕೆ ಆದ್ಯತೆ ನೀಡಲಾಗುತ್ತದೆ. ಮಗುವಿಗೆ ಆಪ್ತ ಸಮಾಲೋಚನೆ ಎಂದರೆ ಕೌನ್ಸಿಲಿಂಗ್ ಮತ್ತು ಬೆಂಬಲ ವ್ಯಕ್ತಿ ಅಂದರೆ ಸಪೋರ್ಟ್ ಒದಗಿಸಲು ಅವಕಾಶವಿದೆ. ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾಹಿತಿ ಇರುವ ಯಾವುದೇ ವ್ಯಕ್ತಿ, ಪೋಷಕರು, ವೈದ್ಯರು, ಶಿಕ್ಷಕರು ಇತ್ಯಾದಿ ತಕ್ಷಣವೇ ಪೊಲೀಸರಿಗೆ ಅಥವಾ ವಿಶೇಷ ಬಾಲಾಪರಾಧಿ ಪೊಲೀಸ್ ಘಟಕಕ್ಕೆ ವರದಿ ಮಾಡುವುದು ಕಡ್ಡಾಯ. ಕಾಯ್ದೆಯು ವಿವಿಧ ರೀತಿಯ ಲೈಂಗಿಕ ಅಪರಾಧಗಳಿಗೆ ಕಠಿಣ ಶಿಕ್ಷೆಗಳನ್ನು ವಿಧಿಸುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರ ತಿದ್ದುಪಡಿಯ ನಂತರ ಕೆಲವು ಗಂಭೀರ ಅಪರಾಧಗಳಿಗೆ ಮರಣದಂಡನೆಯನ್ನೂ ಸಹ ಪರಿಗಣಿಸಬಹುದು. ಸಂತ್ರಸ್ತ ಮಗುವಿನ ಗುರುತನ್ನು ಬಹಿರಂಗಪಡಿಸುವುದನ್ನು ಕಾಯ್ದೆಯ ಸೆಕ್ಷನ್ ಇಪ್ಪತ್ಮೂರು ನಿಷೇಧಿಸುತ್ತದೆ. ಈಗ ಬಾಲ್ಯ ವಿವಾಹ ತಡೆ ಕಾನೂನಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಲಿಕ್ಕೆ ಬಯಸ್ತೇನೆ. ಎರಡ್ ಸಾವಿರದ ಆರರ ಪ್ರಕಾರ ಹುಡುಗಿಯರಿಗೆ ಹದಿನೆಂಟು ವರ್ಷ ಮತ್ತು ಹುಡುಗರಿಗೆ ಇಪ್ಪತ್ತೊಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ವಿವಾಹ ಮಾಡುವುದು ಅಪರಾಧವಾಗಿದೆ. ಈ ಕಾಯ್ದೆಯ ಬಾಲ್ಯ ವಿವಾಹಗಳನ್ನು ತಡೆಗಟ್ಟಲು ಮತ್ತು ಅವುಗಳನ್ನು ರದ್ದುಪಡಿಸಲು ಮತ್ತು ತಡೆಗಟ್ಟಲು ಒಂದು ಸಮಗ್ರ ಕಾರ್ಯವಿಧಾನವನ್ನು ಒದಗಿಸುತ್ತದೆ. ಕಾಯ್ದೆಯನ್ನು ಉಲ್ಲಂಘಿಸಿದರೆ ಎರಡು ವರ್ಷಗಳ ಜೈಲು ಶಿಕ್ಷೆ ಮತ್ತು ಒಂದು ಲಕ್ಷದವರೆಗೆ ದಂಡ ಅಥವಾ ಎರಡೂ ಶಿಕ್ಷೆಗಳನ್ನು ವಿಧಿಸಬಹುದು. ಇದು ಭಾರತ ಸರ್ಕಾರವು ಎರಡ್ ಸಾವಿರದ ಆರರಲ್ಲಿ ಜಾರಿಗೊಳಿಸಿದ ಕಾಯ್ದೆಯಾಗಿದೆ. ಈ ಕಾಯ್ದೆಯ ಪ್ರಕಾರ ಮದುವೆಗೆ ಬಾಲಕಿಗೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಬಾಲಕನಿಗೆ ಕನಿಷ್ಠ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು. ಇಷ್ಟು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸರ್ವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸೊ ಈ ವಿಡಿಯೋ ನೀವು ಫೇಸ್ಬುಕ್ನಾಗ ನೋಡಾಕತ್ರ ಫಾಲೋ ಮಾಡ್ರಿ, ಮತ್ತು ಯೂಟ್ಯೂಬ್ನಾಗ ನೋಡಾಕತ್ರ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಕತ್ರ ಕಮೆಂಟ್ ಕೂಡ ಮಾಡ್ರಿ. ಇನ್ನೂ ಕೆಲವೊಂದು ವಿಡಿಯೋಸ್ಗಳು ಅದಾವ, ಅವನ್ನೂ ಹಾಕ್ತೀನಿ. ಮತ್ತೆಲ್ಲ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿದಂಗೆ ಈ ವಿಡಿಯೋಗೆ ಸಪೋರ್ಟ್ ಮಾಡ್ರಿ. Okay, bye.